ಸರ್ವಧರ್ಮದ ಹರಿಕಾರ ಬಸವಣ್ಣನವರು, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಹಾಗೂ ಮಹರ್ಷಿ ವಾಲ್ಮೀಕಿ ಅಂತಹ ಮಹಾತ್ಮರ ಭಾವಚಿತ್ರಗಳನ್ನು ತಮ್ಮ ಕಚೇರಿಯಿಂದ ತೆಗೆಸಿ ಹಾಕುವಂತಹ ಹೀನ ಕೃತ್ಯವನ್ನು ಧಾರವಾಡ ಲೋಕಸಭೆ ಕ್ಷೇತ್ರದಿಂದ 4 ಬಾರಿ ಸಂಸದರಾಗಿ ಆಯ್ಕೆಯಾಗಿರುವ ನಾಯಕರಿಂದ ನಡೆದಿದೆ ಎಂದು ದಿಂಗಾಲೇಶ್ವರ ಶ್ರೀಗಳು ಪ್ರಹ್ಲಾದ್ ಜೋಶಿಯವರ ಹೆಸರು ಪ್ರಸ್ತಾಪಿಸದೆ ಪರೋಕ್ಷವಾಗಿ ಹರಿಹಾಯ್ದಿದ್ದಾರೆ. ಹೌದು, ಧಾರವಾಡ ಲೋಕಸಭೆ ಕ್ಷೇತ್ರದಿಂದ ಪಕ್ಷೇತರ ಅಭ್ಯರ್ಥಿಯಾಗಿ ಕಣದಲ್ಲಿರುವ ಶಿರಹಟ್ಟಿಯ ಫಕೀರೇಶ್ವರ ಮಠದ ದಿಂಗಾಲೇಶ್ವರ ಶ್ರೀಗಳು ಧಾರವಾಡದಲ್ಲಿ ಚುನಾವಣಾಧಿಕಾರಿಗಳಿಗೆ ತಮ್ಮ ನಾಮಪತ್ರ ಸಲ್ಲಿಸಿದ್ರು. ಇದಕ್ಕೂ ಮುನ್ನ ನಗರದ ಲಿಂಗಾಯತ ಭವನದಿಂದ ತಮ್ಮ ನೂರಾರು ಕಾರ್ಯಕರ್ತರೊಂದಿಗೆ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಆಗಮಿಸಿದ್ರು. ಈ ವೇಳೆ ಮಾಧ್ಯಮದ ಜೊತೆಗೆ ಮಾತನಾಡಿ ಪರೋಕ್ಷವಾಗಿ ಪ್ರಹ್ಲಾದ್ ಜೋಶಿ ವಿರುದ್ಧ ಹರಿಹಾಯ್ದರು.
ಬಹಳ ದುರಂತದ ಸಂಗತಿ ಅಂದ್ರೆ ಈ ಒಂದು ನಾಡಿನ ನಾಯಕರಾಗಿರ್ತಕ್ಕಂಥವ್ರು ನಾಲ್ಕು ನಾಲ್ಕು ಸಾರಿ ಪಾರ್ಲಿಮೆಂಟ್ ಭವನವನ್ನ ಪ್ರವೇಶ ಮಾಡಿರ್ತಕ್ಕಂಥವ್ರು ಇವತ್ತು ತಮ್ಮ ಕಚೇರಿಗಳಲ್ಲಿ ಸರ್ವಧರ್ಮದ ಹರಿಕಾರರಾಗಿರ್ತಕ್ಕಂತಹ ಬಸವಣ್ಣನವರನ್ನ ತೆಗೆದುಹಾಕುವಂತಹ ಪ್ರಯತ್ನವನ್ನ ಮಾಡಿರ್ತಕ್ಕಂತಹದ್ದು, ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂತಹ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ತೆಗೆದುಹಾಕುವಂತದ್ದಾಗಿರ್ಬೋದು, ಮಹರ್ಷಿ ರಾಮಾಯಣದ ಕರ್ತೃ ಆಗಿರುವಂತಹ ಮಹರ್ಷಿ ವಾಲ್ಮೀಕಿಗಳನ್ನ ತೆಗೆದುಹಾಕುವಂತದ್ದಾಗಿರಬಹುದು. ಇಂತಹ ಒಂದಿಷ್ಟು ಹೀನ ಕೃತ್ಯಗಳು ಈ ನಾಡಿನೊಳಗೆ ನಡೆದಿರ್ತಕ್ಕಂತಹದ್ದನ್ನ ಮಾಧ್ಯಮಗಳ ಮೂಲಕ ತಾವೆಲ್ಲರೂ ಗಮನಿಸಿದ್ದೀರಿ. ಒಟ್ಟಾರೆ ಇದು ಒಂದು ಅತ್ಯಂತ ಪಕ್ವಗೊಂಡಿರ್ತಕ್ಕಂತಹ ಕಾಲ. ಯಾವ ವ್ಯಕ್ತಿ ನಾಡಿನ ದಾರ್ಶನಿಕರನ್ನ, ಮಹಾತ್ಮರನ್ನ, ರೈತರನ್ನ, ಮತದಾರರನ್ನ, ಮಠಾಧಿಪತಿಗಳನ್ನ, ಸಾಧು ಸನ್ಯಾಸಿಗಳನ್ನ, ಸರ್ವಧರ್ಮದ ಹಿತವನ್ನ ಬಯಸಬೇಕಾಗಿತ್ತೋ ಅವರು ಅಧಿಕಾರದ ಮದದಲ್ಲಿ, ಹಣದ ಮದದಲ್ಲಿ ಎಲ್ಲರನ್ನು ನೋಡಿಕೊಳ್ತೇನೆ ಎನ್ನುವಂತಹ ಒಂದು ಧಾರ್ಷ್ಯವನ್ನ ತೋರಿಸ್ತಾ ಇರೋದ್ರಿಂದ ಈ ಒಂದು ಧಾರವಾಡದ ಕ್ಷೇತ್ರದ ಜನತೆ ಬಹಳಷ್ಟು ನೊಂದುಕೊಂಡಿದ್ದಾರೆ.
ಈ ಸಂದರ್ಭದಲ್ಲಿ ಸವಣೂರಿನ ದೊಡ್ಡನುಸಿ ಮಠದ ಶ್ರೀಗಳು, ಶಿರಹಟ್ಟಿ ಗುರುಪರಂಪರೆ ಪೀಠದ ವಿಜಯಪುರ ದರ್ಗಾದ ಪೂಜ್ಯರು, ರಾಜ್ಯ ರೈತ ಸಂಘದ ಅಧ್ಯಕ್ಷ ಮೇಟಿ ಹಾಗೂ ಹಿರಿಯ ನ್ಯಾಯವಾದಿ ಬೆಳ್ಳುಳ್ಳಿ ಅವರು ಸಾಥ್ ನೀಡಿದ್ರು. 9 Live News Dharwad.